ಮಾನ್ಯ ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕರು ಚಲವಾದಿ ನಾರಾಯಣಸ್ವಾಮಿ ಅವರ ಗಮನಕ್ಕೆ ನಾವು ತಂದು ಬೆಂಗಳೂರಲ್ಲಿ ತಕ್ಷಣ ಅವರು ನಾನು ಆ ಊರಿಗೆ ಬರಬೇಕು ಅಂತ ಹೇಳಿ ಪ್ರೋಗ್ರಾಮಲ್ಲಿ ಹಾಕಿದ್ರು. ಇವತ್ತು ಬಂದಿದ್ದಾರೆ. ನಮ್ಮೆಲ್ಲರ ಪರವಾಗಿ ಅವ್ರನ್ನ ಹೃತ್ಪೂರ್ವಕವಾಗಿ ಸ್ವಾಗತ ಮಾಡ್ತಾ ಇದ್ದೀನಿ. ಅದೇ ರೀತಿ ಮುನಿಶಾಮಣ್ಣ ಅವರು ನಮ್ಮ ಲೋಕಸಭಾ ಸದಸ್ಯರಾಗಿದ್ದರು. ಹಿಂದೇನು ಫಾರೆಸ್ಟ್ ಹೋರಾಟದಲ್ಲಿ ನಮ್ಮ ಜೊತೆಯಲ್ಲಿ ಬೇಕಾದಷ್ಟು ಮಾಡಿದ್ದಾರೆ. ಅವರು ಇದು ತಿಳಿದ ತಕ್ಷಣ ನಾನು ಬರ್ತೇನೆ ಅಂತ ಹೇಳಿ ಬಂದಿದ್ದಾರೆ. ನಿಮ್ಮೆಲ್ಲರ ಪರವಾಗಿ, ನಮ್ಮ ಪರವಾಗಿ ಅವ್ರನ್ನ ಸ್ವಾಗತ ಮಾಡ್ತಾ ಇದ್ದೀನಿ. ಎಮ್ ಎಲ್ ಸಿ ಅವರು ಎಕ್ಸ್ ಅವರು ಸಾಕಷ್ಟು ಜನಪರವಾದಂಥ ಹೋರಾಟಗಳಲ್ಲಿ ಭಾಗವಹಿಸ್ತಕ್ಕಂಥ ಎಮ್ ಎಲ್ ಸಿ ನಾರಾಯಣಸ್ವಾಮಿ ಅವರು ಬಂದಿದ್ದಾರೆ. ಅವ್ರಿಗೂ ನಾನು ಸ್ವಾಗತ ಬಯಸ್ತಾ ಇದ್ದೀನಿ. ವಾಸು ಮತ್ತು ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲರನ್ನು ನಾನು ಸ್ವಾಗತ ಬಯಸ್ತಾ ಪರಿಚಯ ಮಾಡಿಸ್ತಾ ಇದ್ದೀನಿ. ಈ ವಿಚಾರವನ್ನು ಗಂಭೀರವಾಗಿ ತಗೊಳ್ತಾ ಇದ್ದಾರೆ. ಮತ್ತು ಎಸ್ ಸಿಗಳೇ ಬಹುಭಾಗ ಇರ್ತಕ್ಕಂಥ ಈ ಗ್ರಾಮದಲ್ಲಿ, ಅದು ಗಡಿ ಗ್ರಾಮದಲ್ಲಿ, ಈ ಪಕ್ಕದಲ್ಲೇ ಇರ್ತಕ್ಕಂಥ ಸರ್ ಹತ್ತನೇ ಸರ್ವೆ ನಂಬರ್, ಈ ಕಡೆ ಇರ್ತಕ್ಕಂಥದ್ದು ಎರಡನೇ ಸರ್ವೆ ನಂಬರ್, ಆ ಕಡೆ ಇನ್ನು ಅದು ದಾಟಿದ ಮೇಲೆ ಒಂದನೇ ಸರ್ವೆ ಸರ್ವೆ ನಂಬರ್ ಸರ್. ಎರಡನೇ ಸರ್ವೆ ನಂಬರು ನೋಟಿಫಿಕೇಶನ್ ಪ್ರಕಾರ, ಫಾರೆಸ್ಟ್ ನೋಟಿಫಿಕೇಶನ್ ಪ್ರಕಾರ ಅವ್ರಿಗೆ ಕೊಟ್ಟಿಲ್ಲ.
ಸರ್ ಹೇಳಿ.
ಊರಿನವರಿಗೆ ಮತ್ತೆ ದನಕರುಗಳಿಗೆ ಮೇಯುವುದಕ್ಕೆ ಮಾತ್ರ ಮೀಸಲಿಟ್ಟಂತ ನೋಟಿಫಿಕೇಶನ್ ಅಲ್ಲಿ ಇರ್ತಕ್ಕಂಥದ್ದು.
ಹಾಂ, ಕೋಲಾರ ಬರ್ತಾರೆ ನಾಳೆ. ಹೌದು, ಕೋಲಾರಕ್ಕೆ ಬರೋದು ಕ್ರೀಡಾಕೂಟ ಸರ್, ಸಭೆ ಅಲ್ಲಿ ಬರ್ತಾರೆ.
ಅದರಲ್ಲಿ ಒತ್ತುವರಿ ಮಾಡಿ ಇವತ್ತು ರೈತರ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ರು. ರೈತರು ಯಾರು ರಿಸರ್ವ್ ಫಾರೆಸ್ಟ್ ಅಲ್ಲಿ ಯಾರು ಒಬ್ಬರೂ ಹೋಗಿಲ್ಲ.
ನೆಕ್ಸ್ಟ್ ಬರಬಹುದು ಅಂತ ಮಾಹಿತಿ ಇದೆ.
ರಿಸರ್ವ್ ಫಾರೆಸ್ಟ್ ಅಂತೂ ಟಚ್ಚೇ ಮಾಡಿಲ್ಲ ಯಾರು ರೈತರು.
ನಾಳೆ ಮೀಟಿಂಗ್ ಬರ್ಬೋದು ಅಂತ ಮಾಹಿತಿ ಇದೆ. ನಾಳೆ ಬರ್ತಾರೆ ಕ್ರೀಡಾಕೂಟ.
ಇದರಲ್ಲಿ ಅವರೇ ಎನ್ಕ್ರೋಚ್ ಆಗಿ ಅವರೇ ದೌರ್ಜನ್ಯ ಮಾಡಿ ಅವರನ್ನೇ ಹಿಂಸೆ ಕೊಡ್ತಾ ಇದ್ದಾರೆ.
ಸರ್. ಹ್ಞೂ, ನಾನು ಇದ್ದರೆ ಗ್ಯಾರಂಟಿ ಹೇಳ್ತೀನಿ, ಇಲ್ಲ ಅಂದರೆ
ತೊಂಬತ್ತಾರಲ್ಲಿ ಅವ್ರು ಕೊಟ್ಟಿದ್ದಾರೆ, ಎರಡ್ ಸಾವಿರದ ಒಂದರಲ್ಲಿ ನಮಗೆ ಮಾಡಿದ್ದಾರೆ ಅಂತ ಹೇಳಿ ಹೇಳ್ತಾರೆ ಸರ್.
ಹ್ಞೂ
ಎಷ್ಟು ಸಮ ಫಾರೆಸ್ಟ್ ಅವರು, ಎಷ್ಟು ಸಮಂಜಸ ಇದು?
ಆಯ್ತು.
ಮತ್ತು ಕಾನೂನು ಬಾಹಿರವಾಗಿರ್ತಕ್ಕಂಥ ಇದರ ಬಗ್ಗೆ ತಾವುಗಳೆಲ್ಲರೂ ಬಂದಿದ್ದೀರಾ. ಈ ಗ್ರಾಮಕ್ಕೆ, ಈ ಜನರಿಗೆ, ಈ ತಾಲೂಕು, ಈ ಜಿಲ್ಲೆಗೆ ಫಾರೆಸ್ಟ್ನವ್ರು ಕೊಡ್ತಕ್ಕಂಥ ಹಿಂಸೆಯನ್ನ ತಪ್ಪಿಸ್ಬೇಕು ಅಂತ ನಾನು ತಮ್ಮಲ್ಲಿ ಮತ್ತೊಮ್ಮೆ ಮನವಿ.
ಮಾತಾಡ್ಬೇಕಾ?
ಹೌದು ಸರ್.
ಎಲ್ಲ ರೈತ ಬಂಧುಗಳೇ, ಅಣ್ಣ ತಮ್ಮಂದ್ರೆ, ಅಕ್ಕ ತಂಗಿಯರೇ, ನಮ್ಮೊಟ್ಟಿಗೆ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಮಾಜಿ ಸಂಸದರು, ನಿಮ್ಮೆಲ್ಲರ ಕಷ್ಟ ಸುಖಗಳಲ್ಲಿ ಭಾಗಿಯಾಗಿ ಹೋರಾಟದಲ್ಲಿ ತೊಡಗಿದ್ದ ಸಹೋದರ ಮುನುಸ್ವಾಮಿಯವರೇ, ಇದೇ ಜಿಲ್ಲೆಯ ಮಗ ಶಾಸಕರು ಆಗಿದ್ದ ನನ್ನ ಸಹೋದರ ನಾರಾಯಣ ಸ್ವಾಮಿ ಅವರೇ, ವೇಣುಗೋಪಾಲ್ ಅವರೇ, ಮತ್ತೆ ನಿಮ್ಮ ಹೋರಾಟದಲ್ಲಿ ಭಾಗಿಯಾಗಿರ್ತ ಆಗ್ತಾ ಇರ್ತಕ್ಕಂಥ ಗೋಪಾಲ್ ಅವರೇ, ವೇದಿಕೆಯಲ್ಲಿರ್ತಕ್ಕಂಥ ವಾಸು ರೆಡ್ಡಿಯವರು, ರಮೇಶು ಮತ್ತೆ ನಮ್ಮೆಲ್ಲ ಮುಖಂಡರೇ, ಕಳೆದ ವಾರ ನನ್ನ ಗಮನಕ್ಕೆ ಹಲವಾರು ಮುಖಂಡರು ಈ ವಿಚಾರವನ್ನ ತಂದಿದ್ರು. ನಾನು ಕೂಡ ಕಳೆದ ಒಂದು ಹತ್ತು ಹದಿನೈದು ದಿವಸದ ಹಿಂದೆ ಮುಳಬಾಗಿಲಿಗೆ ಬಂದಾಗ ನನ್ನ ಗಮನಕ್ಕೆ ಕೂಡ ಈ ವಿಷಯ ಬಂದಿತ್ತು. ನಾನು ಆವತ್ತೇ ಹೇಳಿದೆ, ಒಂದು ಹತ್ತು ಹದಿನೈದು ದಿವಸದೊಳಗೆ ಮತ್ತೆ ಬರ್ತೇನೆ ನಾನು ಅಂತ. ಅಷ್ಟೊತ್ತಿಗೆ ಗೋಪಾಲ್ ಅವರು ಬಂದು ನನ್ನನ್ನು ಭೇಟಿ ಮಾಡಿದ್ರು. ಸಮಸ್ಯೆ ಏನು ಅಂತಕ್ಕಂಥ ವಿಚಾರವನ್ನು ನನ್ನ ಗಮನಕ್ಕೆ ತಂದರು. ನಾನು ಆಗಲೇ ತೀರ್ಮಾನ ಮಾಡಿದ್ದೆ, ಹೇಗೂ ನಾನು ಬರ್ತಾ ಇದ್ದೇನೆ, ನೀವು ಕೂಡ ಅವತ್ತು ಬನ್ನಿ, ಎಲ್ಲ ಸೇರಿ ಮಾಡೋಣ ಅಂತ ಹೇಳಿ ಕೇಳಿದೆ. ಇವತ್ತು ನನಗೆ ವಿಷಯ ಸಂಪೂರ್ಣವಾಗಿ ಅರ್ಥ ಆಗಿದೆ. ಇದರಲ್ಲಿ ಸರ್ಕಾರದ ದೋಷ ಇದೆ. ಈ ಸರ್ಕಾರ ಜನಪರವಾದ ಸರ್ಕಾರ ಅಲ್ಲ ಅಂತಕ್ಕಂಥದ್ದು ನನ್ನ ಭಾವನೆ. ಯಾಕೆ ಅಂತಂದ್ರೆ, ಒಂದು ರೀತಿಯ ಸ್ವತಂತ್ರಕ್ಕೆ ಹೋರಾಟ ಮಾಡ್ತಿದ್ರಲ್ಲ, ಆ ಕಾಲವನ್ನ ಈಗ ಗಮ ಈಗ ನಮಗೆ ಜ್ಞಾಪಿಸ್ತಕ್ಕಂಥ ಕೆಲಸವನ್ನ ಈ ಸರ್ಕಾರ ಮಾಡ್ತಾ ಇದೆ ಅಂತ ಅನ್ಸುತ್ತೆ. ನಾವು ಸ್ವತಂತ್ರಕ್ಕೆ ಹೋರಾಟ ಮಾಡೋದ್ರ ಬದಲಾಗಿ ಇವತ್ತು ನಮ್ಮ ಆಸ್ತಿಗಳನ್ನು ಉಳಿಸ್ಕೊಳ್ಳಿಕ್ಕೆ ಹೋರಾಟ ಮಾಡೋಂಥ ಪರಿಸ್ಥಿತಿ ಬಂದಿದೆ ಇವತ್ತು. ನಾ ಕೇಳುದು, ನಾನೀಗಾಗ್ಲೇ ತಿಳ್ಕೊಂಡೆ, ಸರ್ವೆ ನಂಬರ್ ಒಂದು, ಎರಡು ಮತ್ತು ಹತ್ತು ಸಮಸ್ಯೆ ಇರೋದು ಈ ಮೂರರಲ್ಲಿ. ಹತ್ತನೇ ಸರ್ವೆ ನಂಬರು ಅದು ಫಾರೆಸ್ಟ್ಗೆ ಸಂಬಂಧಪಟ್ಟಿದ್ದು, ಒಂದನೇದು ಕೂಡ ಫಾರೆಸ್ಟ್. ಆದ್ರೆ ಎರಡನೇ ಸರ್ವೆ ನಂಬರ್ ಅನ್ನ ಗೋಮಾಳ ಅಂತ ಹೇಳಿ ಮತ್ತೆ ರೈತರು ಯಾರು ಅದರಲ್ಲಿ ಉಳುಮೆ ಬಿತ್ತನೆ ಮಾಡ್ಕೊಂಡಿದ್ರು ಅವ್ರಿಗೆ ಬಿಟ್ಟಿದ್ದಾರೆ ಅಂತೇಳಿ ತೀರ್ಮಾನ ಆಗಿದೆ. ಅದು ರೆವಿನ್ಯೂ ರೆಕಾರ್ಡ್ಸ್ ಅಲ್ಲಿ ಕೂಡ ಇದೆ, ಅದು ಮಂಜೂರು.